ಪವರ್ ಸ್ಟಾರ್ ಇಂದ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಇದ್ದೀರಾ. ಎಷ್ಟು ಜನ ಹೆಣ್ಮಕ್ಳು ಇದ್ದೀರಾ ಕೇತೆ? Only girls. Only girls. Only girls. Okay, okay, super. Okay. Okay, ನಾನೊಂದು ಕೇಳ್ತೀನಿ, ಆನ್ಸರ್ ಹೇಳ್ತೀರಾ? ಸ್ಕೂಲಲ್ಲಿ ನಿಮ್ಗೆ ಏನ್ ಇಷ್ಟಪ್ಪ? ಸ್ಕೂಲಲ್ಲಿ ಯಾವ ಟೀಚರ್ ಅಂದ್ರೆ ಇಷ್ಟ? ಯಾವ ಟೀಚರ್ ಅಂದ್ರೆ ಭಯ? ಎಲ್ಲ ಫ್ರೆಂಡ್ಲಿ ಆಗಿರ್ತಾರಾ? ಸ್ಕೂಲಲ್ಲಿ ಏನಾದ್ರು ತೊಂದರೆ ಇದೆಯಾ? ಚೆನ್ನಾಗಿ ನೋಡ್ಕೊಂತಾರಾ? ಬೇರೆ ಏನಾನ ಬೇಕಾ? ಏನ್ ಬೇಕಾ? ಟಾಯ್ಲೆಟ್ಸಾ? ಕಬೋರ್ಡ್ಸ್. ಏನಕ್ಕೆ ಇವೆಲ್ಲ ಕೊಡ್ಸ್ಬೇಕು ನಿಮ್ಗೆ? ಯಾರು ಚೆನ್ನಾಗಿ ಓದ್ತೀರಾ? ಓಕೆ, ಯಾರ್ಯಾರು ಕಾಪಿ ಚೀಟ್ ಹೊಡಿತೀರಾ? ಏ. ಯಾರ್ಯಾರು ಕಾಪಿ ಚೀಟ್ ಕೊಡ್ತೀರಾ ಕೇಳ್ತೆ? ಆಮೇಲೆ ನನ್ನೊಂದು ಸಜೆಷನ್ ಸರ್, ಮಕ್ಕಳಿಗೆ ಎಲ್ಲರ ಮನೆಗೂ ಎಲ್ಲರೂ ಹ್ಯಾಪಿ ಬರ್ತ್ಡೇ ಮಾಡ್ಕೊಂತೀರಲ್ವಾ? ಹ್ಯಾಪಿ ಬರ್ತ್ಡೇ ಮಾಡ್ಕೊಳ್ಳೋ ಟೈಮಲ್ಲಿ ಏನ್ ಕಟ್ ಮಾಡ್ತೀರಾ? ಇಲ್ಲಿಂದ ಕೇಕ್ ಕಟ್ ಮಾಡ್ಬಾರ್ದು. ಯಾರ್ದು ಬರ್ತ್ಡೇ ಇದ್ರೇನು ಒಂದೊಂದು ಗಿಡ ನೆಟ್ಬೇಕು. ನೋಡಿ, ಗಿಡಗಳು ಯಾವುದೂ ಇಲ್ಲ ಇಲ್ಲಿ. ಆಮೇಲೆ ಒಂದು ಗಿಡ ನೆಟ್ಬಿಟ್ಟು ಏನ್ ಮಾಡ್ಬೇಕು? ಯಾರು ಹಾಕ್ಬೇಕು ನೀರು? ಯಾರು ಬರ್ತ್ಡೇ ಐತೋ ಅವ್ರು ಹಾಕ್ಬೇಕು ಅಲ್ವಾ? ನೋಡಿ, ಇಷ್ಟು ಜನ ಮಕ್ಳು, 238 ಜನ ಇದ್ದೀರಾ. ರೌಂಡ್ ಅಪ್ ಎಲ್ಲ ಬೆಟ್ಟ ಗುಡ್ಡ ಕಾಣಿಸ್ತಾ, ಗಿಡಗಳು ಕಾಣಿಸ್ತಾ ಇಲ್ಲ. ನಾಳೆಯಿಂದ ಅಲ್ಲಿ ಬೌಂಡ್ರಿ ಏನಿದೆಯೋ, ಸ್ಕೂಲ್ ಬೌಂಡ್ರಿ ಏನಿದೆಯೋ, ಫುಲ್ ರೌಂಡ್ ಅಪ್ ಮಾಡ್ಬಿಟ್ಟು, ಅದೇನೋ ಚಿಕ್ಕ ಚಿಕ್ಕ ಕಾಯಿ ಬರುತ್ತಲ್ಲ, ಅದೇನು ಗಿಡ ಅದು? ಗಸಗಸೆ చెట్లు ఉండదు, ఇవి చూసినారా? అవి పూడండి, అవి మీరే తినుకోండి.
ಮತ್ತೆ ಪರಿಸರದ ಬಗ್ಗೆ ಹೇಳಿ ಸರ್. ಪರಿಸರ ಬಗ್ಗೆ ಒಂದು ಟೀಚರ್ಸ್ ಎಲ್ಲರಿಗೂ ನಮ್ಗೆ ಗೊತ್ತಿರೋಂಗೆ ಯಾವ ತರ ಪೊಲ್ಯೂಷನ್ ಮಾಡಿದಿರೋ ಮಕ್ಕಳಿಗೆ. ಆಕ್ಚುಲಿ ಇವತ್ತು ಇನ್ಸ್ಪೆಕ್ಟ್ರು, ಡಬಲ್ ಸ್ಟಾರು ಎಲ್ಲ ಒಂದ್ ದಿವಸ ಬರ್ತಾರೆ, ಪ್ರೋಗ್ರಾಮ್ ಮಾಡ್ತಾರೆ. ಬ್ಯಾಡ್ ಟಚ್, ಗುಡ್ ಟಚ್ ಇವರೆಲ್ಲ ಹೆಂಗೆ ಹೆಂಗೆ ಗೈಡ್ಲೈನ್ಸ್ ಮಾಡ್ಬೇಕೆಲ್ಲ ಮಾಡ್ತಾರೆ. ನಿಮ್ಮ ಸ್ಕೂಲ್ಗೆ ಏನೇ ತೊಂದರೆ ಇದ್ರೂ ಇಲ್ಲಿ ಗ್ರಾಮಾಂತರ ಅಧ್ಯಕ್ಷರು ಜಗದೀಶು, ನಗರಾಧ್ಯಕ್ಷರು ಗೌಡ್ರು, ನಾವು ಜಿಲ್ಲಾಧ್ಯಕ್ಷರಾಗಿರ್ಬೋದು, ಅದೇ ನಮ್ಮ ಸ್ಥಾನಕ್ಕನ್ನ ಅತಿಯಾಗಿ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಅವರು ತುಂಬಾ ಎಫೆಕ್ಟ್ ಮಾಡಿ ಅವ್ರು ಹೇಳಿದ್ಮೇಲೆ ಜಗದೀಶು, ಮಧುಣ್ಣ ಎಲ್ಲರೂ, ಮನ್ನು ಎಲ್ಲರೂ ಹೇಳಿ ಇವರೆಲ್ಲ ಹೋಗಿ ಇದನ್ನೆಲ್ಲ ಐಟಮ್ಸ್ನೆಲ್ಲ ಯಾವ ತರ ಡಿಸೈನ್ ಮಾಡಿ ಒಂದೇ ಸಾರಿ ಜಾಸ್ತಿ ಕೊಟ್ರೇನು ತೊಂದರೆ ಆಗತ್ತೆ, ಕಮ್ಮಿ ಕೊಟ್ರೇನು ಕಮ್ಮಿ ಆಗತ್ತೆ. ನೀವು ಹೇಳ್ದಂಗೆ ಪದೇ ಪದೇ ನೀವು ಹೇಳ್ತಾ ಇದ್ದೀರಾ ಸರ್ಕಾರಿ ಶಾಲೆ ಅಂತ. ಇದು ಸರ್ಕಾರಿ ಶಾಲೆ ತರನೇ ಇಲ್ಲ ಸರ್. ಇಲ್ಲಿರೋ ಒಂದು ಮಾದರಿ ಕೊಡಿಸ್ಬೇಕು ಒಂದು ಸ್ಟಾರ್ಟ್ ಮಾಡಿದ್ದೀರಾ. ಮುಂದಕ್ಕೆ ನಾವಿನ್ನ ಒಳ್ಳೇದು ಮಾಡಿ ಎಲ್ಲ ಸ್ಕೂಲ್ಗೆ ಹೋಗಿ ನಿಮ್ಮ ಗೌಡತಾತಗಡ್ಡ ಸ್ಕೂಲ್ ಬಗ್ಗೆ ವಿವರಿಸಿ, ನಿಮ್ದು ಫೋಟೋಸ್ ಎಲ್ಲ ನೋಡಿಸಿ, ಮಕ್ಕಳನ್ನ ಫೋಟೋ ನೋಡಿಸಿ. ಯಾವ ಸ್ಕೂಲಲ್ಲೂ ನಾನು ಗಮನಿಸಿದ್ದೀನಿ, ಗೌರ್ಮೆಂಟ್ ಸ್ಕೂಲಲ್ಲಿ ಫಸ್ಟ್ ಟೈಮ್ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದು. ಗೊಂಡಿಡ್ಸ್కొని ಚಡ್ಡಿಲಿ ಎಸ್ಕೊಂಡ್ ಪಾರಾಡ್ಕೊಂಡ್ ಇವರು ಅಳ್ತಾ ಉಂಡಾరు మమ్మల్ని. ಒಂದು ಯೂನಿಫಾರ್ಮ್ ಮಾಡಿದ್ರ ಸೂಪರ್ ಸರ್. ನಿಮ್ಗೆ ಏನೇ ತೊಂದರೆ ಇದ್ರೇನು ನಾವು ನಿಮ್ಗೆ ಯಾವತ್ತೂ ನಿಮ್ ಹಿಂದೆ ಇರ್ತೀವಿ. ಯಾರೇ ಏನೇ ಕಷ್ಟ ಇದ್ರೇನೋ, ಸುಖ ಬಂದ್ರೇನೋ, ಏನೇ ಸ್ಕೂಲ್ಸ್ ಏನೇ ಸಂಬಂಧಪಟ್ಟಿದ್ದು ಏನೇ ನಮ್ಮ ಕೈಯಲ್ಲಿ ಸಹಾಯ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪವರ್ ಸ್ಟಾರ್, ಜೈ ಪವರ್ ಸ್ಟಾರ್. ಪವರ್ ಸ್ಟಾರ್ ಅಂದ್ರೆ ಯಾರಿಗಿಷ್ಟ? ಎಷ್ಟು ಸಿನಿಮಾ ನೋಡಿದಿರ ಬಾಸ್? పవన్ కళ్యాణ్ సినిమాలు ఎందుకు చూసినారా? అందరూ చూసినారా? ಯಾವ ಸಿನಿಮಾ చూసినారు? గబ్బర్ సింగ్. ఇంకొక సినిమా వస్తుంది వీరమల్లని. సార్, ಎಲ್ಲ ಸ್ಟೂಡೆಂಟ್ಸ್ಗೂ ಒಂದು ಶೋ ಟಿಕೆಟ್ಸ್ ನಮ್ಮ ಅಧ್ಯಕ್ಷರು ರೆಡಿ ಮಾಡ್ತಾರೆ. ಟೀಚರ್ಸ್ಗೆಲ್ಲ ಒಂದು ಶೋ ಕೊಡ್ತೀವಿ. ನೀವು ಯಾವಾಗ ನಾವು ಫ್ರೀ ಮಾಡ್ಕೊಳ್ಳಿ, ಯಾವ ಥಿಯೇಟರ್ ಅಂತ ಶ್ರೀನಿವಾಸ ನೋಡ್ತೀವಿ. ಟೀಚರ್ಸು ಪ್ಲಸ್ ಸ್ಟೂಡೆಂಟ್ಸ್ಗೆ ಒಂದು ಟಿಕೆಟ್ ಅರೇಂಜ್ಮೆಂಟ್ ಮಾಡಿ. ವೀರಮಲ್ಲು ಸಿನಿಮಾ ಒಳ್ಳೆ ಮೆಸೇಜ್ ಸಿನಿಮಾ. ఏ అందరూ సినిమాకి పోతారా? ఓకే, సినిమాకి పోండా, మేము సినిమాకి పంపిస్తాము. హ్యాపీగా ఆడే భోజనం తినుకొని వస్తారు. జై పవన్ కళ్యాణ్. Thank you sir.